ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ದತ್ತನ ಕೈಯಲ್ಲಿ ದೃಷ್ಟಿಯ ಡೈರಿ, ಇದರ ನಡುವೆ ದತ್ತ ದೃಷ್ಟಿಯ ನಡುವೆ ರೊಮ್ಯಾಂಟಿಕ್ ಸೀನೆ ನಡೆದು ಹೋಯ್ತಾ. ಓ ಮೈ ಗಾಡ್, ಹಾಗಿದ್ರೆ ದತ್ತ ದೃಷ್ಟಿಯನ್ನು ಒಪ್ಪಿಕೊಂಡ್ರ. ಈ ಕಡೆ ದೃಷ್ಟಿಯ ವಿರುದ್ಧವಾಗಿ ಶರುವಿನ ಮಹಾ ಸಂಚು, ಏನು ಕತೆ ಏನಾಗ್ತದೆ ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಶರು ಮಕ್ಕಳನ್ನ ಎಬ್ಸಿದ್ದೆ ಮಧ್ಯರಾತ್ರಿಲಿ ಇಲ್ಲಿ ದೃಷ್ಟಿಯ ನಿದ್ರೆಯನ್ನು ಹಾಳು ಮಾಡಿಸ್ತಾರೆ. ದೃಷ್ಟಿ ಮಕ್ಕಳಿಗೆ ಕತೆ ಹೇಳ್ತಾ ಸರಿಯಾಗಿ ನಿದ್ರೆ ಕೂಡ ಮಾಡುವುದಿಲ್ಲ, ನಿದ್ರೆ ಮಾಡದೆ ಎಡ್ವರ್ಟ್ ಮಾಡ್ತಾಳೆ ಅನ್ನೋದು ಇಲ್ಲಿ ಶರ್ವಿನ ಪಕ್ಕ ಪ್ಲ್ಯಾನ್ ಆಗಿದೆ. ಅದರ ನಡುವೆ ಬೆಳಿಗ್ಗೆ ಆಗ್ತಿದ್ದಾಗೆ ಈ ಕಡೆ ದತ್ತಾಬಾಯಿ ಸ್ನಾನಕ್ಕೆ ಹೋಗೋಕೆ ರೆಡಿ ಆಗ್ತಿದ್ರೆ ಅಲ್ಲಿ ಸ್ನಾನ ಮಾಡಿಕೊಂಡು ದೃಷ್ಟಿ ಎಂಟ್ರಿ ಕೊಡ್ತಾಳೆ. ಎಂಟ್ರಿ ಕೊಡ್ತಿದ್ದಾಗೆ ಬನಿಯನ್ ಪಂಚಲ್ಲಿರ್ತಕ್ಕಂಥ ದತ್ತನನ್ನು, ಪ್ಯಾಂಟ್ನಲ್ಲಿರ್ತಕ್ಕಂಥ ದತ್ತನನ್ನು ನೋಡಿ, ಅಯ್ಯೋ ನಾನು ಇನ್ನೂ ನೋಡಿಲ್ಲ, ನಾನು ಇನ್ನೂ ನೋಡಿಲ್ಲ ಅಂತ ದೃಷ್ಟಿ ಹೇಳೋಕೆ ಶುರು ಮಾಡ್ತಾಳೆ. ಏನಿದು, ಏನಾಗಿದೆ? ಅದಕ್ಕೆ ಹೇಳಿದ್ದು ನನ್ನ ರೂಮಲ್ಲಿ ಯಾರೂ ಇರಬಾರ್ದು, ನಾನು ಒಬ್ಬನೇ ಇರಬೇಕು ಅಂತ. ಸುಮ್ಮನೆ ಇಲ್ಲಿಂದ ಹೊರಡ್ತಾರೆ, ಏನೂ ನೋಡಿಲ್ವಂತೆ, ಏನೂ ಆಗಿಲ್ವಂತೆ, ಏನಾಗಿದೆ, ಹಾಕೊಂಡಿಲ್ವಾ ಬಟ್ಟೆನ ಅಂತ ಹೇಳಿ ದತ್ತಾಬಾಯಿ ಹೇಳ್ತಿದ್ರೆ ಅದು ಹಾಗಲ್ಲ ಸಾವ್ಕಾರ ಅಂತ ಹೇಳ್ತಿದ್ದಾರೆ ದೊರೆ ಅಂತ ಹೇಳಿ ಇಲ್ಲಿ ದೃಷ್ಟಿ ಸರಿ ಆಯಿತು, ನಾನೇನು ಈಗ ನೋಡಿಲ್ಲ ಅಂತ ಹೇಳ್ತಿದ್ದಾಗೆ ಸರಿ ನಾನು ನನ್ನ ಕುರ್ತಾ ತೆಗಿಬೇಕು ಸೈಲೆಂಟ್ ಅಂತ ಹೇಳಿ ಸೈಲೆಂಟ್ನ ನನ್ನ ಕುರ್ತಾ ತೆಗೆದಿಡು, ನಾನು ಸ್ನಾನಕ್ಕೆ ಹೋಗ್ತಾ ಇದ್ದೀನಿ ಅಂತ ಹೇಳಿ ಇಲ್ಲಿ ದತ್ತಾಬಾಯಿ ಸ್ನಾನಕ್ಕೆ ಹೋಗ್ತಾರೆ. ಈ ಕಡೆ ದೃಷ್ಟಿ ಅನ್ಕೋತಾಳೆ, ಏನಿದು ಹೆಂಡತಿ ಇಲ್ವಾ ಇಲ್ಲಿ ಕುರ್ತಾ ತೆಗೆಯೋದಕ್ಕೆ, ಏನಪ್ಪ ಇದು ಸೈಲೆಂಟ್ ಅಣ್ಣನೇ ಬರಬೇಕಾ, ನನ್ಗೆ ಹೇಳಿದ್ರೆ ನಾನು ಮಾಡಲ್ವಾ, ಗಂಡಂಗೆ ಒಳ್ಳೇದು ಕೆಲಸ ಮಾಡ್ಕೊಂಡಿರೋದೇ ಹೆಂಡತಿ ಕರ್ತವ್ಯ, ನಾನು ಕೂಡ ನನ್ನ ಗಂಡಂಗೆ ಏನು ಒಳ್ಳೇದಾಗುತ್ತೋ ಅದನ್ನೇ ಮಾಡ್ತಾ ಇದ್ದೀನಪ್ಪ, ನಾನೇ ಕುರ್ತಾನ ತೆಗೆದಿಡ್ತೀನಿ ಅಂತ ಹೇಳಿ ತಾನೇ ಕುರ್ತಾನ ತೆಗೆಯೋಕೆ ಅಂತ ಕಬೋರ್ಡನ್ನು ಓಪನ್ ಮಾಡ್ತಾಳೆ. ಬರೀ ಕಪ್ಪುದು ಕಪ್ಪುದು ಕಪ್ಪುದು, ಏನಪ್ಪ ಇದು, ಮೊದಲೆಲ್ಲ ಹೇಗೆ ಕಲರ್ಫುಲ್ ಆಗಿರೋದನ್ನು ಹಾಕೋತಾ ಇದ್ರು, ಆದರೆ ಇವಾಗ ನೋಡಿದ್ರೆ ಜಸ್ಟ್ ಯಾವಾಗಲೂ ಕೂಡ ಕಪ್ಪು ಬಟ್ಟೆನೇ ಹಾಕೋತಾರೆ ಮದುವೆ ಆದಮೇಲೆ. ಏನಿದು, ಯಾಕೆ ರೀತಿ ಬರೀ ಕಪ್ಪು ಬಟ್ಟೆನೇ ಹಾಕೋತಾರೆ? ನಿಜವಾಗ್ಲೂ ಕೂಡ ಎಷ್ಟು ಬೇಜಾರಾಗುತ್ತೆ ಗೊತ್ತಾ, ನನ್ನ ದೊರೆ ಕಲರ್ಫುಲ್ ಬಟ್ಟೆ ಹಾಕ್ಕೊಂಡಿದ್ರೇ ಚೆನ್ನಾಗಿ ಕಾಣಿಸೋದು, ನಾನಿವತ್ತು ಕಲರ್ ಬಟ್ಟೆನೇ ತೆಗಿತೀನಿ ಅಂತ ಹೇಳಿ ಕಲರ್ ಕುರ್ತಾನ ತೆಗಿತಾರೆ. ಬಟ್ ಅದು ಸ್ವಲ್ಪ ಹಾಗೆ ಐರನ್ ಇರೋದಿಲ್ಲ, ಹಾಗಾಗಿ ಐರನ್ ಇಲ್ಲದೆ ಇರೋದ್ರಿಂದ ನಾನೇ ಇದನ್ನು ಐರನ್ ಮಾಡ್ತೀನಿ, ಐರನ್ ಇಲ್ಲ ಅಂತ ಅಂದ್ಕೊಂಡಿದ್ದೆ, ಐರನ್ ಮಾಡೋಕ್ಕೆ ಮುಂದಾಗ್ತಾಳೆ. ಐರನ್ ಮಾಡ್ತಾ ಇರ್ತಾಳೆ ದೃಷ್ಟಿ. ಅಷ್ಟರಲ್ಲಿ ಮಕ್ಕಳುಗಳು ಅತ್ತೆ ಅತ್ತೆ ಅಂತ ಹೇಳಿ ಇಲ್ಲಿ ದೃಷ್ಟಿನ ಕರೀತಿದ್ದಾಗೆ ಬಂದೆ ಮಕ್ಕಳ ಅಂತ ಹೇಳಿ ಆ ಒಂದು ಐರನ್ ಬಾಕ್ಸ್ನ ಪಕ್ಕಕ್ಕಿಟ್ಟು ಸ್ವಿಚ್ ಆಫ್ ಮಾಡಿ ಅಲ್ಲಿಂದ ಹೋಗ್ತಾರೆ. ಬಟ್ ದೃಷ್ಟಿ ಆ ಕಡೆ ಹೋಗ್ತಿದ್ದಾಗೆ ಅಲ್ಲಿಗೆ ಎಂಟ್ರಿ ಕೊಡ್ತಾಳೆ ನೇತ್ರ. ಎಂಟ್ರಿ ಕೊಡ್ತಿದ್ದೆ ಈ ಕಡೆ ದೃಷ್ಟಿ ವಿರುದ್ಧ ಸೇರ್ ತೀರಿಸ್ಕೋಬೇಕು ಅನ್ನೋ ಕಾರಣಕ್ಕೆ ಆ ಒಂದು ಬಟ್ಟೆಯ ಪಕ್ಕದಲ್ಲಿ ಇದ್ದಂಥ ಐರನ್ ಬಾಕ್ಸನ್ನು ತೆಗೆದು ಅಣ್ಣ ದತ್ತಬಾಯಿ ಬಟ್ಟೆಯ ಮೇಲೆ ಇಟ್ಟು ಅದನ್ನು ಸುಟ್ಟು ಹಾಕಿ ಅಲ್ಲಿಂದ ಹೋಗ್ತಾಳೆ. ನನ್ನ ವಿರುದ್ಧನೇ ಕತ್ತಿ ಮಸ್ತು, ನನಗೆ ಎಷ್ಟೆಲ್ಲ ಟಕ್ಕರ್ ಕೊಡ್ತೀಯ ಅಲ್ವಾ, ನೋಡ್ತಾ ಇರು, ನನಗೆ ಮಾಡಿದ್ದಕ್ಕೆ ಎಂಥ ಕೆಲಸ ಮಾಡಿದ್ದೀನಿ, ನೀನು ಅದಕ್ಕೆ ಅನುಭವಿಸ್ಬೇಕು ಅಂತ ಹೇಳಿ ನೇತ್ರ ಅಂದ್ಕೊಂಡು ಅಲ್ಲಿಂದ ಹೊರಡ್ತಾರೆ. ತದನಂತರ ಆತ ಕಡೆ ಶರುಗೆ ಹೇಮ ಪ್ರಶ್ನೆ ಮಾಡ್ತಿದ್ದಾರೆ, ಏನಕ್ಕ ನೀನು ಮಾಡ್ತಿರೋದು ಸ್ವಲ್ಪ ಕೂಡ ಸರಿ ಇಲ್ಲ, ನಿಜ ಹೇಳಬೇಕು ಅಂದರೆ ದತ್ತನ ವಿರುದ್ಧ ಸೇಡ್ ತೀರಿಸ್ಕೋಬೇಕು ಅನ್ನೋ ಕಾರಣಕ್ಕೆ ನೀನು ಮಕ್ಕಳನ್ನ ಬಳಸ್ಕೋತಿರೋದು ನಂಗೆ ಸ್ವಲ್ಪ ಕೂಡ ಇಷ್ಟ ಆಗ್ತಿಲ್ಲ. ನಿನ್ನೆ ಕೂಡ ಮಕ್ಕಳನ್ನ ಎಬ್ಬಿಸಿ ಮಧ್ಯರಾತ್ರಿಲಿ ನೀನು ಕಳಿಸ್ದೆ ಅಲ್ವಾ, ಅದು ನಂಗೆ ಸ್ವಲ್ಪ ಕೂಡ ಇಷ್ಟ ಆಗಲಿಲ್ಲ ಅಂದಾಗ ಏನು ಮಾತಾಡ್ತಿದ್ಯಾ ಶರು ನೀನು? ಹಾಗಿದ್ರೆ ನಿಂಗೆ ಸೀಟ್ ತೀರಿಸ್ಕೊಳ್ಳೋದು ಬೇಡವಾ ಅಂದಾಗ ಸೀಟ್ ತೀರಿಸ್ಕೋಬೇಕು ಅನ್ನೋ ಕಾರಣಕ್ಕೆ ಮಕ್ಕಳನ್ನ ಈ ರೀತಿ ಬಳಸ್ಕೊಳ್ಳೋ ಬಳಸ್ಕೊಳ್ಳೋದು ಎಷ್ಟು ಸರಿ? ನನಗೆ ಸೀಟ್ಗಿಂತ ನನಗೆ ಕುಟುಂಬ ಮುಖ್ಯ ಆಗುತ್ತೆ. ನನಗೆ ಮೀರು ಅಂದರೆ ತುಂಬಾ ಇಷ್ಟ. ಅವಳಿಗೋಸ್ಕರ ನಾನು ಏನು ಬೇಕಿದ್ರೂ ಮಾಡ್ತೀನಿ. ಅದೇ ಕಾರಣಕ್ಕಲ್ವಾ ಗಂಡ ಮೋಸ ಮಾಡಿದ್ರು ಅವನ ಜೊತೆ ಬದುಕ್ತಿರೋದು ಅಂತ ಕೂಡ ಹೇಳಿದಾಗ ಅರ್ಥ ಮಾಡ್ಕೊ. ಅವಳು ನಿದ್ರೆಗೆಡೋದ್ರಿಂದ ಏನಾಗುತ್ತೆ ಅಂತ ಗೊತ್ತಾ, ಹಾಗೆ ಹೇಗೆ ಅಂತ ಶರು ಹೇಳ್ತಿದ್ರೆ ನನ್ಗೇನಾಗುತ್ತೋ ಏನೋ ಬೇಡ, ಆದರೆ ಮಕ್ಕಳ ವಿಷಯದಲ್ಲಿ ಮಾತ್ರ ತರ್ಕೊಂಡು ಬರೋದು, ಅವರನ್ನ ಇದಕ್ಕೆ ಎಂಟ್ರಿ ಕೊಡಿಸೋದು ನಂಗೆ ಇಷ್ಟ ಇಲ್ಲ ಅಂತ ಹೇಳ್ತಿದ್ದಾರೆ. ನೋಡು, ಅರ್ಥ ಮಾಡ್ಕೊ, ಇದರಿಂದ ಏನಾಗುತ್ತೋ ಅದರಿಂದ ನಿನ್ನ ಮಗಳಿಗೇನೆ ಒಳ್ಳೇದಾಗೋದು ಅಂತಾಗ ಏನು ಒಳ್ಳೇದಾಗುತ್ತೋ ಬಿಡುತ್ತೋ, ನನಗೆ ಇವತ್ತನ್ನು ಬೇಕು ಅಷ್ಟೆ ಅಂತ ಹೇಳಿ ಹೇಮಾ ಹೋಗ್ಬಿಡ್ತಾರೆ. ಈ ಕಡೆ ಶರು, ಹೌದು ಬರೀ ಕೂಗಾಡೋದು ಕಿರ್ಚಾಡೋದು ಅಷ್ಟೇ ಬರೋದು ನಿನಗೆ, ಇನ್ನೇನು ಗೊತ್ತು ಅಲ್ಲಿ ದೃಷ್ಟಿ ನಿದ್ರೆ ಮಾಡಿಲ್ಲ ಅಂದರೆ ಎಂಥ ಎಡವಟ್ಟಾಗತ್ತೆ ಅಂತ ಆಮೇಲೆ ನೀನೇ ಬಂದು ಹೇಳ್ತೀಯ ನೀನು ಮಾಡಿರೋದು ಸರಿ ಅಕ್ಕ ಅಂತ ಅಂತ ಶರು ಅನ್ಕೋತಿದ್ದಾರೆ. ತದನಂತರ ಅತ್ತ ಕಡೆ ಇಲ್ಲಿ ದೃಷ್ಟಿ ಬರ್ತಾಳೆ. ದೃಷ್ಟಿ ಬರ್ತಿದ್ದಾಗೆ ಆ ಒಂದು ಐರನ್ ಬಾಕ್ಸ್ನ ನೋಡಿ ಅವಳಿಗೆ ಶಾಕ್ ಆಗುತ್ತೆ. ತೆಗ್ದು ನೋಡಿದ್ರೆ ಬಟ್ಟೆ ಎಲ್ಲ ಸುಟ್ಟೋಗಿರುತ್ತೆ. ಏನಪ್ಪ ಇದು ಹೇಗೆ ಸುಟ್ಟೋಯ್ತು, ನಾನು ಮಕ್ಕಳು ಕರೆದ್ರು ಅಂತ ಹೇಳಿ ಎಡವಟ್ಟು ಮಾಡಿಕೊಂಡು ಇಲ್ಲೇ ಇಟ್ಬಿಟ್ಟು ಹೋಗ್ಬಿಟ್ನಾ, ಇಲ್ಲ ಎಂಥ ತಪ್ಪು ಕೆಲಸ ಮಾಡಿಬಿಟ್ಟೆ ನಾನು, ನಿಜವಾಗ್ಲೂ ಇಂಥ ಕೆಲಸ ಆಗೋಯ್ತಾ ನನ್ನಿಂದ ಅಂತ ಅಂದ್ಕೊಂಡು ಏನಾಯಿತು ಅನ್ನೋದನ್ನು ನೆನಪು ಮಾಡ್ಕೋತಾರೆ. ನೆನಪು ಮಾಡಿದಾಗ ಅವ್ರಿಗೆ ಕ್ಲಿಯರ್ ಪಿಕ್ಚರ್ ಸಿಗತ್ತೆ. ತಾನು ಪಕ್ಕದಲ್ಲಿ ಇಟ್ಟು ಹೋಗಿದ್ದೆ ಅನ್ನೋದು ಕ್ಲಿಯರ್ ಆಗಿ ನೆನಪಾಗುತ್ತೆ ಅವ್ರಿಗೆ. ಇಲ್ಲ ನಾನು ಇದನ್ನು ಮಾಡಿಲ್ವಲ್ಲ, ಯಾರು ಮಾಡಿರ್ಬೋದು ಅಂತ ಅನ್ಕೋತಿದ್ದಾಗೆ ದತ್ತಾಬಾಯಿ ಎಲ್ಲಕ್ಕೆ ಬರ್ತಾರೆ. ಸುಟ್ಟೋಗಿರೋ ಬಟ್ಟೆನ ನೋಡಿ ಸೈಲೆಂಟ್ನ ಕೋಪ ಮಾಡಿಕೊಂಡು ಕರೀತಿದ್ದಾರೆ. ಸೈಲೆಂಟ್ ಎಲ್ಲಿದ್ಯಾ, ನಾನು ಯಾರನ್ನ ಬಟ್ಟೆ ತೆಗೆದು ಇಡು ಅಂತ ಹೇಳಿದ್ದು ನಿನ್ನನ್ನಲ್ವಾ ಅಂತಿದ್ರೆ, ಅಯ್ಯೋ ಗಂಡ ಹೆಂಡ್ತಿರಿದ್ರೆ ಅಲ್ವಾ, ಅದಕ್ಕೆ ಬರಲಿಲ್ಲ ದತ್ತಾಬಾಯಿ, ಅಂಥದ್ದು ಏನಾಯ್ತು ಅಂದಾಗ ನೋಡು ತಾನೇ ಮಾಡೋಕ್ಕೋಗಿ ಎಂಥ ಎಡವಟ್ ಕೆಲಸ ಮಾಡಿದಾಳೆ, ನನ್ನ ಬದುಕನ್ನ ಸುಟ್ಟು ಹಾಕಿದಷ್ಟೇ ಅಲ್ಲದೆ ಈಗ ನನ್ನ ಬಟ್ಟೆನೂ ಕೂಡ ಸುಟ್ಟು ಹಾಕ್ಬಿಟ್ಟಿದ್ದಾಳೆ ಅಂತ ಕೆಂಡಾಮಂಡಲ ಆಗ್ಬಿಡ್ತಾರೆ. ಈ ಕಡೆ ದತ್ತಾಬಾಯಿ, ಏನಮ್ಮ ದೃಷ್ಟಿ, ಯಾಕಮ್ಮ ಹಿಂಗೆ ಮಾಡಿದೆ ಅಂತ ಸೈಲೆಂಟ್ ಅನ್ನ ಕೇಳ್ತಿದ್ದಾರೆ. ಇದನ್ನ ನಾನು ಮಾಡಿಲ್ಲ, ನನಗೆ ಇದು ಹೇಗಾಯ್ತು ಅಂತ ಗೊತ್ತು ಕೂಡ ಇಲ್ಲ ಅಂತ ದೃಷ್ಟಿ ಹೇಳ್ತಿದ್ರೆ, ಹೌದಾ ನೀನ್ ಮಾಡಿಲ್ವಾ, ನಿನ್ಗೆ ಏನಾಯ್ತು ಇದು ಹೇಗಾಯ್ತು ಅಂತ ಗೊತ್ತು ಇಲ್ವಾ, ಅದೇ ಕಾಲ್ ಬಂದು ಸುಟ್ಟು ಹಾಕ್ಬಿಡ್ತಾ ಅಂತ ಹೇಳಿ ಇಲ್ಲಿ ದತ್ತಾಬಾಯಿ ದೃಷ್ಟಿ ಮೇಲೆ ರೇಗ್ತಾರೆ. ಇವಳಿಗೆ ಬಟ್ಟೆನೇ ಕಾಪಾಡ್ಕೊಳಕ್ ಬರೋದಿಲ್ಲ, ಇಂಥವಳು ನನ್ನನ್ನು ಕಾಪಾಡ್ತಾಳಂತೆ ಅಂತ ಹೇಳಿ ರೇಗ್ ಬಿಡ್ತಾರೆ ದತ್ತಾಬಾಯಿ ದೃಷ್ಟಿ ಮೇಲೆ. ನಿಜವಾಗ್ಲೂ ದೃಷ್ಟಿಗೆ ಬೇಜಾರಾಗತ್ತೆ. ಅತ್ತ ಕಡೆ ಕಿಶೋರ್ ಅವರು ಅಬ್ಬಕ್ಕ ತಾಯಿನ ಭೇಟಿ ಮಾಡೋಕೆ ಹೋಗ್ತಿದ್ದಾರೆ. ಇದು ತುಂಬಾ ಚೆನ್ನಾಗಿ ಬಜರಂಗಿಗೆ ಗೊತ್ತಾಗಿದೆ. ಅದೇ ಕಾರಣಕ್ಕೆ ಅಬ್ಬಕ್ಕ ಅಮ್ಮನ ಭೇಟಿ ಮಾಡೋಕೆ ಹೋಗ್ತಿದ್ರ ಬಾವ ಅಂದಾಗ, ಅಯ್ಯೋ ಮೆತ್ತಗೆ ಮಾತಾಡು ಅಕ್ಕ, ಇಲ್ಲಿ ಗೋಡೆಗಳಿಗೂ ಕೂಡ ಕಿವಿ ಇರುತ್ತೆ, ಸುಮ್ಮನೆ ಒಂದ್ ಹೋಗಿ ಇನ್ನೊಂದು ಆಗೋದು ಬೇಡ ಅಂದಾಗ ಏನ್ ಹೇಳ್ತಿದ್ರ ನೀವು ಹಣ, ಹಾಗಿದ್ರೆ ನೀವು ಹೇಳ್ತಿರೋ ಅರ್ಥ ಮನೇಲಿ ಯಾರಾದ್ರೂ ವಿರುದ್ಧವಾಗಿ ಇದಾರಾ ಅಂತ ಕೇಳ್ತಿದ್ದಾರೆ. ಅದು ಹಾಗಲ್ಲ, ಸುಮ್ಮನೆ ಹಾಗೆ ಹೇಳ್ದೆ ಅಷ್ಟೇ ಅಂತ ಹೇಳ್ತಾರೆ. ಹೌದಾ, ಹಾಗಿದ್ರೆ ಹೋಗಿ ಅಬ್ಬಕ್ಕ ತಾಯಿನ ಕರ್ಕೊಂಡು ಬನ್ನಿ. ನಿಜವಾಗ್ಲೂ ಈ ಕಡೆ ದೃಷ್ಟಿ ಮಾಡಿರೋ ತಪ್ಪಿಗೆ ದತ್ತಾಬಾಯಿ ಎಂದು ಯಾರಿಗೂ ನೋವು ಮಾಡೋದಿಲ್ಲ. ಅಂಥದ್ರಲ್ಲಿ ಕಟ್ಕೊಂಡಿರೋ ಹೆಂಡತಿಗೆ ಇಷ್ಟೆಲ್ಲ ನೋವು ಮಾಡ್ತಿದ್ದಾರೆ. ದತ್ತಾಬಾಯಿಗೆ ಬುದ್ಧಿ ಹೇಳೋಕೆ ಅಬ್ಬಕ್ಕ ತಾಯಿಯಿಂದ ಬಿಟ್ಟರೆ ಮತ್ತೆ ಯಾರಿಂದನೂ ಕೂಡ ಸಾಧ್ಯ ಇಲ್ಲ ಅಂತ ಬಜರಂಗಿ ಹೇಳ್ತಿದ್ದಾಗೆ ಈ ಕಡೆ ಕಿಶೋರ್ ಅವರು ಕೂಡ ಮೊನ್ನೆ ನಡೆದಿರೋ ಘಟನೆಯಿಂದ ಒಂದಾಗ್ತಿದ್ರು ಏನು, ದತ್ತ ದೃಷ್ಟಿನ ಕ್ಷಮಿಸ್ತಿದ್ರು ಏನು, ಆದ್ರೆ ಕೆಟ್ಟ ಹುಳುಗಳು ಕಣ್ಣು ಹಾಕಿ ಅದಕ್ಕೆ ಧೂಳಿಪಟ ಮಾಡಿಬಿಟ್ರು ಅಂತ ಹೇಳ್ತಿದ್ದಾಗೆ ಬಜರಂಗಿಗೆ ಅನುಮಾನ ಬರುತ್ತೆ. ಏನು ಮಾತಾಡ್ತಿದ್ರ ಭಾವ ಅಂದಾಗ, ಹಾಗೇನಿಲ್ಲ, ನಾನು ಹೋಗಿ ಮಾತಾಡ್ಕೊಂಡು ಬರ್ತೀನಿ ಅಂತ ಹೇಳಿ ಕಿಶೋರ್ ಅಲ್ಲಿಂದ ಹೊರಡ್ತಿದ್ದಾರೆ. ತದನಂತರ ಇಲ್ಲಿ ದೃಷ್ಟಿ ಕೂತ್ಕೊಂಡಿದ್ದೆ, ನೀವು ನನಗೆ ಹೇಗೆಲ್ಲ ಬೈದ್ಬಿಟ್ರಲ್ವಾ, ನಾನು ತಪ್ಪು ಬೇಕು ಅಂತ ಮಾಡಿಲ್ಲ, ಅದಕ್ಕೆ ನಿಮಗೆ ಮೈನಸ್ ಟ್ವೆಂಟಿ ಅಂತ ಹೇಳಿ ಮಾರ್ಕ್ಸ್ ಕೊಡ್ತಿದ್ದಾಳೆ. ಅಷ್ಟರಲ್ಲಿ ದತ್ತಾಬಾಯಲ್ಲಿ ಬಂದಿದ್ದೆ, ಹಿಂದೆಯಿಂದ ಎಲ್ಲವನ್ನೂ ಕೂಡ ಕೇಳಿಸ್ಕೊತಿದ್ದಾರೆ, ನೋಡ್ತಿದ್ದಾರೆ. ಜೊತೆಗೆ ಆದರೂ ಕೂಡ ನಾನು ಈ ಮನೇಲಿ ಇತ್ಕೋತೀನಿ ಅಂದಾಗ ನೀವು ಬೇಡ, ತವರ ಮನೆಗೆ ಬಿಟ್ಬಾ ಅಂತ ಹೇಳಿದ್ರಿ. ಆದರೂ ಕೂಡ ಇಲ್ಲೇ ಇರ್ತೀನಿ ಅಂದಾಗ ನಿಮ್ಮ ರೂಮಿಗೆ ಕೂಡ ನನ್ನನ್ನು ಸೇರಿಸ್ಕೊಂಡೆ, ಅದೇ ಕಾರಣಕ್ಕೆ ಇನ್ನು ಒಂದು ಟ್ವೆಂಟಿ ಮಾರ್ಕ್ಸ್ ನಿಮಗೆ ಜಾಸ್ತಿ ಅಂತ ಹೇಳ್ತಿದ್ದಾರೆ. ಆದರೂ ಕೂಡ ನೀವು ತುಂಬಾ ಒಳ್ಳೆಯವರು, ಆದರೆ ಮೂಗಿನ ತುದಿ ಮೇಲೆ ಮಾತ್ರನೇ ಕೋಪ, ಮನಸ್ಸು ತುಂಬಾ ಸ್ವಚ್ಛಂದ. ಇನ್ನು ಸ್ವಲ್ಪ ದೊಡ್ಡವರಾದರೆ ಎಲ್ಲ ಕೂಡ ಗೊತ್ತಾಗುತ್ತೆ ಅಂತಿದ್ದಾಗ ನಿಜವಾಗ್ಲೂ ದತ್ತಾಬಾಯಿಗೆ ಆಶ್ಚರ್ಯ ಆಗುತ್ತೆ. ಹಾಗೆ ಡೈರಿನ ಎತ್ಕೊಂಡು ನೋಡೋಣ ಅಂತ ಹೋಗೋಕೆ ನೋಡ್ತಾರೆ. ಅಷ್ಟರಲ್ಲಿ ತಲೆ ಓಡಿಸ್ಕೋತಿರ್ತಾಳೆ ದೃಷ್ಟಿ. ಈ ಕಡೆ ತಿರುಗಿದ್ದೆ ಈ ಕಡೆ ಇಬ್ಬರ ನಡುವೆ ಒಂದು ಕಣ್ಣು ಕಣ್ಣ ಸಲಿಗೆ ಆಗುತ್ತೆ, ಒಂದು ರೊಮ್ಯಾಂಟಿಕ್ ಸಾಂಗ್ ಕೂಡ ಪ್ಲೇ ಆಗುತ್ತೆ. ತದನಂತರ ಡೈರಿ ಕೊಡು ಅಂತ ಹೇಳ್ತಿದ್ರೆ ಇಲ್ಲಿ ದೃಷ್ಟಿ ಕೊಡೋದಿಲ್ಲ ಅಂತಾರೆ. ನನಗೆ ಬೇಕೇ ಬೇಕು, ಅದು ನನ್ನ ಬಗ್ಗೆ ಬರೆದಿರೋದು, ಸುಮ್ಮನೆ ಕೊಟ್ಟರೆ ಸರಿ ಅಂತ ಹೇಳ್ತಿದ್ದಾಗೆ ನಾನು ಕೊಡೋದಿಲ್ಲ ಅಂತ ಮೇಲೆ ಇಟ್ಕೊಂಡ್ರೆ, ಇಷ್ಟುದ್ದ ಇಟ್ಕೊಂಡ್ರೆ ಇಷ್ಟೆಲ್ಲ ಆಟ ಆಡ್ತಾ ಇದ್ಯಾ, ಇನ್ನೇನಾದ್ರು ಒಂದು ಅಡಿ ಇದ್ದಿದ್ರೆ ಇನ್ನು ಸ್ವಲ್ಪ ಜಾಸ್ತಿ ಇನ್ನೆಷ್ಟು ಆಟ ಆಡ್ತಿಲ್ಲ, ಅದು ಪಾಪ ನನಗೆ ಎಟಕ್ಸೋದೇ ಇಲ್ಲ ಅಲ್ವಾ ಅಂತ ಹೇಳಿ ಅದನ್ನು ಕಿತ್ಕೊಂಡೇ ಬಿಡ್ತಾರೆ. ಕಿತ್ಕೊಂಡಿದ್ದೆ ಪೇಜ್ ಓಪನ್ ಮಾಡ್ತಿದ್ದಾರೆ, ದೊರೆ ಅಂತ ಹೇಳಿ ಪೇಜ್ ಶುರು ಆಗ್ತದೆ. ಅದನ್ನು ನೋಡ್ತಿದ್ದಾಗೆ ನಿಜವಾಗ್ಲೂ ಕೂಡ ದೃಷ್ಟಿಯ ಹಾಗೆ ತಲೆ ತಗ್ಗಿಸ್ತಿದ್ದಾಳೆ. ದತ್ತಾಬಾಯಿ ಅದನ್ನು ಓದ್ತಾರೆ. ಹಾಗಿದ್ರೆ ಅದರಲ್ಲಿ ದೃಷ್ಟಿಯ ಬಣ್ಣದ ಸತ್ಯ ಕೂಡ ಬಟಾ ಬಯಲಾಗತ್ತೆ. ಹಾಗಿದ್ರೆ ಬಣ್ಣದ ಸತ್ಯನೂ ಕೂಡ ಏನಾದರೂ ಆ ಒಂದು ಬುಕ್ಕಲ್ಲಿ ಇದೆಯಾ, ಒಂದು ಡೈರಿಲಿ ಇದೆಯಾ ಅನ್ನೋದನ್ನ ಕಾದ್ ನೋಡ್ಬೇಕಾಗಿ.